ಒಳಗ್ ನೋಡ್ಲಾಕ್ತಿವ್ರಿ, ನೀರ್ ಎಟ್ ಪಾಚ್ ಗೆಟ್ಟವ್ರಿ.
ನೀರು ಭಾಳ
ಹಾ ರೀ, ಮತ್ತ ಅಲ್ಲಿ ಯಾರ ಸ್ವಲ್ಪ ಕ್ಲೀನ್ ಮಾಡ್ಬೇಕ್ರಿ ಅದಕ್ಕ.
ಎಷ್ಟೊತ್ತು ಮಾಡ್ತಾರೆ
ನಾವು ಹಾಳ್ ಮಾಡ್ಲಾಕ್ತಿಲ್ಲ, ಮಂದಿಗ್ ತೋರ್ಸಾಕ್ತಿವ್ರಿ. ಇನ್ನೊಂದ್ಸಲ ನೀವು ನಮ್ ಗುಡಾನೆ ಬರ್ರಿ. ಎಷ್ಟೋ ಮಂದಿ ಅಲ್ಲಿ ಒಳಗ್ ಹೋಗಿ ಎಲ್ಲಾ ಹಾಳ್ ಮಾಡ್ಯಾರ. ನಾ ಆಲ್ಮೋಸ್ಟ್ ಎಲ್ಲಾ ಸ್ಮಾರಕದ ವಿಡಿಯೋ ಮಾಡೀವ್ರಿ, ನೀವು ನೋಡ್ಬೋದು ನಮ್ ಯೂಟ್ಯೂಬ್ ಚಾನಲ್ದಾಗ.
ಅವ್ರು? ನಾವು ನಾವು ಆಫೀಸರ್ ಕೇಳ್ಬೇಕು
<laughs> ಇಲ್ಲ, ಇದು ಎಲ್ಲರಿಗೂ ನೋಡೋ ಸಲುವಾಗಿ ಐತಿ, ಪ್ರೇಕ್ಷಣೀಯ ಸ್ಥಳನೇ ಐತಿ ಅದು.
ಅದು.
ಅಲ್ಲ, ಮೊದ್ಲ ಎಷ್ಟೋ ಮಂದಿ ಅಲ್ಲಿ ಒಳಗ್ ಹೋಗಿ ಎಲ್ಲಾ ಹಾಳ್ ಮಾಡ್ಯಾರ. ನಾವು ಹಾಳ್ ಮಾಡ್ಲಾಕ್ತಿಲ್ಲ, ಮಂದಿಗ್ ತೋರ್ಸಾಕ್ತಿವ್ರಿ ಇನ್ನೊಂದ್ ಚೆನ್ನಾಗಿ. ಅದಕ್ಕೇನ್ ನಾವ್ ಅದಕ್ಕೇನ್ ಹಿಂಗ ಇದು ಮಾಡ್ತೀವಿ, ಕೆದರ್ತೀವಿ, ಏನ್ ಮಾಡ್ತೀವ್ರಿ? ಇದು ಬಿಜಾಪುರದ ಒಂದ್ ಆಸ್ತಿ ಐತ್ರಿ, ನಾವ್ ಇದು ಕಾಪಾಡ್ಕೊಂಡ್ ಹೋಗ್ಬೇಕು. ಅಲ್ಲೆಲ್ಲಾ ಒಳಗ್ ನೋಡ್ಲಾಕ್ತಿವ್ರಿ, ನೀರ್ ಎಟ್ ಪಾಚ್ ಗೆಟ್ಟವ್ರಿ.
ಭಾಳ
ಹಾ ರೀ, ಮತ್ತ ಅಲ್ಲಿ ಯಾರ ಸ್ವಲ್ಪ ಕ್ಲೀನ್ ಮಾಡ್ಬೇಕ್ರಿ ಅದಕ್ಕ.
ಎಷ್ಟೊತ್ತು ಮಾಡ್ತಾರೆ ನೋಡು, ಡ್ಯೂಟಿ ನೋಡ್ಬೇಕು ಸರ್.
ಅಂದ್ರ ಇಲ್ಲಿ ಪ್ರವಾಸಿಗಳು ಬರ್ತಿರ್ತಾರಲ್ರಿ ಬ್ಯಾರೆ ಬ್ಯಾರೆ ಕಡೆಯಿಂದ, ಹಿಂಗಾಗಿ ಅವ್ರಿಗೆ ನೋಡಾಕ್ ಒಂದ್ ಸ್ವಲ್ಪ ಚಲೋ ಅನಸ್ತದ. ಹಾ ರೀ, ಪಬ್ಲಿಕ್ಕು ಬರ್ತಾರ್ರಿ, ಮತ್ತ ಸ್ವಲ್ಪ ಕ್ಲೀನ್ ಇಟ್ರ ಒಂದ್ ಸ್ವಲ್ಪ ನೋಡೋರಿಗೆ ಸ್ವಲ್ಪ ಚಲೋ ಅನಸ್ತ. ನೀವು ಮಾಡ್ಲಾಕ್ತಿರಿ, ಇಲ್ಲ ಅಂತಿಲ್ಲ,
ಹಾಳಂತೂ ಮಾಡಲ್ಲ.
ನೀವು ಬರ್ರಿ ಬೇಕಾದ್ರ ನಮ್ ಕೂಡ, ಅದ್ರಾಗ ನೀವು ನಮ್ ಕೂಡ ಬರ್ರಿ, ನೋಡಾಕತ್ತೀರಿ ವಿಡಿಯೋ. ನಾವ್ ಏನ್ ಮಾಡ್ತೀವಿ ಏನು ಇಲ್ಲ, ಬರೇ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ತೀವಿ ಅಷ್ಟೇ. ಅದ್ರ ಬಗ್ಗೆ ನಮಗ್ ತಿಳಿದಂತ ಮಾಹಿತಿ ಹೇಳ್ತೀವಿ, ಟಚ್ ಮಾಡೋದಿಲ್ಲ ಏನಿಲ್ಲ. ನೀವು ನಮ್ ಗುಡಾನೆ ಬರ್ರಿ, ಅದ್ರಾಗೇನು.
ಆಯ್ತು, ಸ್ವಲ್ಪ ಹಿಸ್ಟ್ರಿ ತಿಳ್ಕೊತ ಅದಾವ್ರಿ, ಬಟ್ ಬರ್ದು ಹೋಗ್ರಿ, ಬಟ್ ಮಾಹಿತಿ ತಿಳ್ಕೊಲ್ಲ.
ಹಾ,
ಸ್ವಲ್ಪ ಬುಕ್ ಸ್ವಲ್ಪ ಸ್ಟಡಿ ಮಾಡಿ ಬಂದಿದ್ದಕ್ಕೆ ಎಲ್ಲ ವೇಸ್ಟ್ ಆಗ್ತೈತ್ರಿ.
ಎಷ್ಟಲ್ಲ ಯಾರು
ನಾವೆಲ್ಲ ಓದ್ ಬಂದಿದ್ದು.
ಎತ್ತಿದ ಫೋನ್ ಐತಿ
ನಿನ್ನೆನು ಬಂದೇವ್ರಿ ಸರ್ ನಾವು, ನಿನ್ನೆ ಬಂದು ಮತ್ ಹೊಳ್ಳಿ ಹೋಗಿವಿ ನೀವ್ ಇರ್ಲಾರ್ದಕ್ರಿ.
ನಿನ್ನೆ ನಿನ್ನೆ ನಾನು
ಅದೇ ಅದೇ ಅವ್ರು ಹೇಳಿದ್ರು ಇಲ್ಲಿದ್ದವ್ರು, ಹಿಂಗಾಗಿ
ನಾವು ಎಲ್ಲ ಬುಕ್ ಓದಿ ಬಂದು ಎಲ್ಲ ವೇಸ್ಟ್ ಆಗ್ತೈತ್ರಿ ಅಣ್ಣ ಈಗ.
ಇದ್ರ ಬಗ್ಗೆ ತಿಳ್ಕೊಂಡ್ ಬಂದೀವ್ರಿ. ನಮ್ದೊಂದು ಇದ್ರ ಪರಿಶ್ರಮ ಐತ್ರಿ ಬಾಳ. ಬಿಜಾಪುರದಿಂದ ಬಂದೀವಿ ನಾವು, ಇಪ್ಪತ್ತು ಕಿಲೋಮೀಟರ್ ದೂರ.
ಯಾರು ಇದು
ಏ, ಈಗ ಅವರು ಬರ್ಲಾಕ್ತಾರ ಬಿಡ್ರಿ. ಹಾ,
ಇಲ್ಲ, ಅದು ಇದು ಅದ್ರ ಸಲುವಾಗಿ
ಯಾಕ ನಾನು ಬಂದೀನಿ, ನಿಂದೆ ಗೊತ್ತಿಲ್ಲ ಹೋಗುದ.
ಲಾಸ್ಟಿಗೆ ಹೋಗ್ತೀವಿ, ಅವ್ರನ್ನ ಫೋಟೋ ತಗೊಂಡೆ ತಗೋತೀವಿ.
ಬರ್ರಿ ಅಣ್ಣ, ಸ್ವಲ್ಪ ಬರ್ರಿ. ಹ್ಮ್, ಬರ್ರಿ ಬರ್ರಿ ಬರ್ರಿ. ಸೊ ಪ್ರಜೆಗಳೇ, ಫೈನಲ್ಲಿ ಅಣ್ಣವ್ರು ಒಪ್ಕೊಂಡ್ರ ಒಳಗ್ ಬಿಡ್ಲಾಕ. ನಾವೇನ್ ಹಂಗ ಇದು ಮಾಡ್ಲಾಕ್ತಿಲ್ಲ, ಅವರು ಬರ್ಲಾಕ್ತಾರ. ಬರ್ರಿ, ಅದು ಚಿತ್ರಗಳು ವಿಶಿಷ್ಟವಾದ ಚಿತ್ರಣಗಳು ಅದಾವ, ಒಳಗ್ ಹೋಗಿ ನೋಡೋಣ.
ಇವ್ರು ಅಣ್ಣವರು ನಮಗೆ ಒಳಗೆ ಬಿಡ್ಲಾಗ್ತಿದ್ದಿಲ್ಲ, ಯಾಕಂದ್ರೆ ಇಲ್ಲಿ ಒಳಗೆ ಬಂದವರು ಸುಮ್ಮ ಪೇಂಟಿಂಗ್ಸ್ ಅದೆಲ್ಲ ನೋಡಿ, ಅದ್ಭುತವಾದ ಚಿತ್ರಕಲೆ ಎಲ್ಲ ನೋಡಿ ಸುಮ್ಮ ಹೋಗೋದಿಲ್ಲ ಜನರು. ಏನು ಮಾಡ್ತಾರಂದ್ರೆ ಅದಕ್ಕೆ ಕೆದರಿ ನೋಡೋದು, ಇದು ಏನೈತಿ ಅಂತ ಸ್ವಲ್ಪ ಸಂಶೋಧನೆ ಮಾಡ್ತಾರೆ ಇಲ್ಲಿ ಬಂದು. ಹಾಗೆಲ್ಲ ಮಾಡಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಅವ್ರಂಗೆ ಅಷ್ಟು ನೀಟಾಗಿ ಪೇಂಟಿಂಗ್ ಏನು ಮಾಡಿರ್ತಾರಲ್ಲ ಅದ್ರಂಗೆ ನೀವು ಇನ್ನೂ ಹತ್ತು ವರ್ಷ ಹೋದ್ರೂ ಅದ್ರಂಗೆ ನೀವು ಮಾಡೋಕ್ಕಾಗೋದಿಲ್ಲ ನಿಮ್ಮ ಕೈಲಿ. ಮಾಡಿದ್ದನ್ನು ಸ್ವಲ್ಪ ಕಾಪಾಡ್ಕೊಂಡು ಹೋಗ್ಬೇಕ್ರಿ. ಅದೆಲ್ಲ ಬಿಟ್ಟು ಕೆದರ್ದೆ, ನಾ ಇದು ಮಾಡಿದೆ, ಹಾಳು ಮಾಡಿದೆ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇಲ್ಲಿ ಅಣ್ಣವ್ರು ಹೇಳಾಕ್ತಾರೆ, ಇಲ್ಲಿ ಬಂದವರೆಲ್ಲ ಸ್ಟಿಂಗ್ ಅದು ಏನೇನೋ ಕುಡಿದು ತಿಂದು ಇಲ್ಲೇ ಒಗೆದು ಹೋಗ್ತಾರಂತಲ್ಲೇ. ಅದಕ್ಕಾಗಿ ಎಟ್ರ ಸ್ವಚ್ಛ ಮಾಡೋದ್ರಿ, ನಾವು ಸ್ವಚ್ಛ ಮಾಡಿ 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 ಸಾಕಾಗೈತಿ. ಹೀಗಾಗಿ ಅದು ಕೆರಿದ ನೀರು ಏನು ಬರ್ತದಲ್ರಿ, ಇದಕ್ಕೆ ಪೈಪ್ಲೈನ್ ಐತಂತ ಆಗಲೇ ನೀವು ನೋಡಿರ್ಬೋದು ಅಲ್ಲಿ ವಿಡಿಯೋದಾಗ ಪೈಪ್ಲೈನ್ ಮಾಡ್ಕೊಂಡಾರ. ಆ ಪೈಪ್ಲೈನ್ ಮುಖಾಂತರ ಇಲ್ಲೆಲ್ಲ ನೀರು ಬರ್ತಿದ್ವು ಅಂತ. ಹೀಗಾಗಿ ಆ ಪೈಪ್ಲೈನ್ದಿಂದ ಏನು ನೀರು ಬರ್ತಾವಲ್ಲ ಕೆಳಗೆ ಪಾಚಿಗಟ್ಟಿ ಬಿಡ್ತದಂತೆ. ಇವ್ರು ವಾರಕ್ಕೊಮ್ಮೆ ಕ್ಲೀನ್ ಮಾಡೇ ಮಾಡ್ತೀವ್ರಿ, ಮತ್ತೆ ಬಂದೇ ಬರ್ತದಂತ ಹೇಳಾಕ್ತಾರೆ. ಹಾಗಾಗಿ ಇದಕ್ಕೆ ಮೇಂಟೆನ್ಸ್ಗೆ ಇವರು ಇನ್ನೊಬ್ರು ಅದಾರ, ಇಬ್ಬರೇ ಅದಾರ ಇಲ್ಲಿ. ಹೀಗಾಗಿ ಏನಾಗ್ಯದಂದ್ರೆ ಸಮಸ್ಯೆ ಇಲ್ಲಿ ಇವರೇ ಇಬ್ಬರೇ ಮಾಡಿ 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 ಸಾಕಾಗ್ಬಿಟ್ಟೈತಿ. ಅವರು ಮತ್ತು ಇನ್ನೊಬ್ಬರು ಒಂದಿಬ್ಬರು ಜನ ಇದ್ರೆ ಅವರಿಗೂ ಸಪೋರ್ಟ್ ಸಿಕ್ಕಂಗೆ ಆಗ್ತದೆ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ಸುರಕ್ಷಿತವಾಗಿ ಸಿಗ್ತೈತಿ. ಹೀಗಾಗಿ ಇದು ಅದ್ಭುತವಾದ ಒಂದು ಮಾನ್ಯುಮೆಂಟ್ಸ್ ಐತ್ರಿ ಇದು. ಇಂಥ ಒಂದು ಇದ್ರ ಬೆಲೆ ಐತಲ್ಲ, ನಿಮ್ಗೆ ಒಳಗೆ ನೋಡಂಗೆ ಗೊತ್ತಾಗ್ತದ ಇದ್ರದ್ದು ಬೆಲೆ ಏನೈತೆ ಅನ್ನೋದು. ಅವಾಗ ರಾಜ ಮಹಾರಾಜರು ಬ್ಯಾಸ್ಗಿ ದಿನನ ಇಲ್ಲಿ ಕಳ್ಯಾಕೆ ಬರ್ತಿದ್ರು. ಯಾಕಂದ್ರೆ ಇದ್ರದ್ದೇನು ಒಂಥರ ಕೂಲಿಂಗ್ ಸಿಸ್ಟಮ್ ಐತಲ್ಲ, ಇದ್ರ ವಿಶಿಷ್ಟತೆನೇ ಬೇರೆ ಐತಿ. ಇದೇ ರೀತಿ ಇಲ್ಲಿ ನೋಡ್ತಿರ್ಬೋದು ನೀವು, ಪಿ ಒ ಪಿ ಇನ್ನಾದ್ರೂ ನಾಲ್ಕುನೂರು ವರ್ಷ ಆದ್ರೂ ಇನ್ನೂ ಎಷ್ಟು ಡೀಟೇಲಾಗಿ ಕಾಣ್ತದೆ. ಆದ್ರೆ ಇಲ್ಲಿ ಬಂದವರು ಮುಂಚೆ ಇಲ್ಲೆಲ್ಲ ಸೆಕ್ಯೂರಿಟಿ ಇರಲಾರ್ದ ಕಾರಣ ಅವಾಗ ಏನಾಗ್ತಿತ್ತಂದ್ರೆ, ಈ ಹುಡುಗರು ಇದೇನೈತಿ ಕೆದರಿ ನೋಡೋಣ ಬರ್ರಿ, ಹಂಗೆ ಮಾಡೋಣ ಅಂಥೇಳಿ ಎಲ್ಲ ಹಾಳು ಮಾಡಿಬಿಟ್ಟಾರ. ದಯವಿಟ್ಟು ಹಾಳು ಮಾಡಕ್ಕೆ ಹೋಗಬೇಡ್ರಿ ಈ ರೀತಿ. ಇದಕ್ಕಿನ್ನ ಏನೇನೋ ಹೆಸರು ಬರೆದಿದ್ರು ಅಮರ್ ಅಮರ ಪ್ರೇಮಿಗಳು, ಅದನ್ನು ಮತ್ತೆಲ್ಲ ಪೇಂಟ್ ಹೊಡೆದಾರ. ಪಾಪ ಅವ್ರಿಗೆ ಇಷ್ಟೆಲ್ಲ ಕಷ್ಟ ಕೊಡಕ್ಕೆ ಹೋಗಬೇಡ್ರಿ ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಇಲ್ಲಿ ನೋಡ್ರಿ, ಅವಾಗಿನ ಕಾಲದ ಡಿಸೈನ್ ಎಷ್ಟು ಚಂದ ಮಾಡ್ಯಾರ. ಇದು ಆದಿಲ್ ಶಾಹಿ, ಮೊಹಮ್ಮದ್ ಆದಿಲ್ ಶಾಹಿ ಅವ್ರ ಕಾಲಾವಧಿಯಲ್ಲಿ ಕಟ್ಟಿರುವಂಥ ಒಂದು ಕೂಲಿಂಗ್ ಸಿಸ್ಟಮ್ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಇಲ್ಲಿ ಅವ್ರದ್ದು ಶೈಲಿ ಟೈಪೇ ತೊಗೊಂಡಾರ ನೋಡ್ರಿ. ಗೋಲ್ ಗುಮ್ಮಟದಾಗ ಹಿಂಗೆ ಡೈಮಂಡ್ ಕಟ್ಟಿಂಗ್ದಾಗೆ ತೊಗೊಂಡಾರ, ಇಲ್ಲಿನೂ ಹಾಗೆ ತೊಗೊಂಡಾರ. ಇಲ್ಲಿ ಒಳಗೊಂದು ಸಣ್ಣದಾದ ಒಂದು ಶವರ್ ಸಿಸ್ಟಮ್ ಐತಿ, ಸಣ್ಣದು ಒಂದೇ ಹೋಲ್ ಐತಿ ಹಿಂಗೆ. ಆ ಹೋಲ್ದಿಂದ ಫಾಗಿ ಟೈಪ್ ನೀರು ಬರ್ತಾವ್ರಿ. ನೀರು ಅನ್ನೋಕ್ಕಿಂತ ಒಂಥರ ಈಗ ನೀವು ನೋಡಿರ್ಬೋದು ಕೆಲವೊಂದು ಕಡೆ ಫಾಗಿ ಟೈಪ್ ಹೊಲ್ದಾಗ ಅದು ಬಿಟ್ಟಿರ್ತಾರಲ್ಲ, ಪೂರ ಹಿಂಗೆ ಫಾಗಿ ಟೈಪ್.
ಆ ರೀತಿ ಕೂಲರ್ ಅಲ್ಲಿ ಒಳಗೆ ನಾವು ಹೋಗಾನ ಏನು ಒಂಥರ ಮಜಾನೇ ಅನ್ನಿಸ್ತ್ರಿ. ಇಲ್ಲಿ ನೋಡ್ರಿ, ಅದು ಹೂವಿನ ಒಂದು ಚಿತ್ರ ಮಾಡಿ ಒಳಗೆ ಕಾಣ್ಲಾರ್ದಂಗೆ ಎಷ್ಟು ಸೂಕ್ಷ್ಮವಾಗಿ ಮಾಡ್ಕೊಂಡಾರ ನೋಡ್ರಿ ಅವ್ರು. ಇದೆಲ್ಲ ಪಿ ಒ ಪಿ ರೀ. ಒಳಗೆ ಇನ್ನು ಇಟಂಗಿದಿಂದ ಕಟ್ಟಿದ್ದು ಅದಾವು, ಮ್ಯಾಲ ಗೋಪುರ ಐತಿ. ಇದು ಏನಪ್ಪ ಅಂದ್ರೆ ನಾವು ಗ್ರೌಂಡ್ ಫ್ಲೋರಿಗೆ ಬಂದೀವಿ. ಇದ್ರ ಮ್ಯಾಲೆ ಇನ್ನೊಂದು ಫ್ಲೋರ್ ಐತಿ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಐತಿ. ಪೂರ್ತಿ ಮ್ಯಾಲೆ ಒಂದು ಗೋಪುರ ಇದು ಮಾಡ್ಯಾರ, ಹಿಂಗೆ ಟಾಮ್ ಥರ ಮಾಡಿರ್ತಾರಲ್ಲ ಅವ್ರ ಮ್ಯಾಲೆ ಹಿಂಗೆ ಗುಮ್ಮಸ್ ಥರ ಅದು ಮಾಡ್ಯಾರ. ಅಲ್ಲಿನೂ ಒಳಗೆ ಪೈಪ್ಲೈನ್ ಅದಾವ್ರಿ. ಏನು ಹೇಳಿದ್ರಿ, ಅಷ್ಟು ಮಜಾ ಅನ್ನಿಸ್ತು ನಮಗೆ ಇಲ್ಲಿ ಬಂದು. ಇಲ್ಲೆಲ್ಲ ಇಲ್ಲಿ ಅಣ್ಣವರು ಹೇಳಾಕ್ತಾರೆ, ಇಲ್ಲಿ ನೋಡ್ರಿ ಇಲ್ಲಿಂದ ಬರ್ತಿತ್ತು ಕೆಳಗೆ ಅಂತೇಳಿ. ಆಮೇಲೆ ನೀವು ಇನ್ನೊಂದು ಯೋಚನೆ ಮಾಡಿರ್ಬೇಕು, ಇದೆಲ್ಲ ನೋಡ್ಲಾಕ್ತಿರಲ್ಲ, ಇದಕ್ಕೆ ಮ್ಯಾಲೆ ಹೋಲಕ್ಕೆ ದಾರಿ ಎಲ್ಲೈತಂತ ನಿಮಗೆ ಕನ್ಫ್ಯೂಸ್ ಆಗಿರ್ಬೇಕು. ಆದ್ರೆ ದಾರಿ ಎಲ್ಲೈತೆ ಅನ್ನೋದು ನಾವು ತೋರಿಸ್ತೀವಿ ಈಗ ಈ ವಿಡಿಯೋದಾಗ. ಬರ್ರಿ ಈ ಕಡೆ ಸೈಡಿಗೆ ಎಷ್ಟು ಎಕ್ಯುರೇಟಾಗಿ ಮಾಡ್ಯಾರ ಅವರು, ಎಷ್ಟು ಸೂಕ್ಷ್ಮವಾಗಿ ಮಾಡ್ಯಾರ ಅಂದ್ರೆ ಗೊತ್ತಾಗ್ಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ ಕಾಣ್ತಿರ್ಬೋದು ನಿಮಗೆ, ಇಲ್ಲಿ ನೋಡ್ರಿ ಮ್ಯಾಲೆ ಹೊಂಟಾರ ನೋಡ್ರಿ ಅಣ್ಣವ್ರೆ. ಇಷ್ಟು ಸೂಕ್ಷ್ಮವಾಗಿ ಅಂದರೆ ಯಾರಾದರೂ ಶತ್ರುಗಳು ಬಂದ್ರೂ ಸಡನ್ಲಿ ಅವ್ರಿಗೆ ದಾರಿನೇ ಸಿಗಬಾರ್ದು. ಹೀಗಾಗಿ ಅವ್ರ ಸರೌಂಡಿಂಗ್ ಎಲ್ಲ ನೀರಿಂದ ಒಂದು ಇದು ಮಾಡ್ಕೊಂಡಾರ, ಕಾರಂಜಿ ಕಪ್ಲೆ ಬೀಳ್ತಿರ್ತಾವೆ ಇವೆಲ್ಲ ನೀರು. ಆಮೇಲೆ ಒಳಗೀಗ ಫಿಲಮ್ದಾಗ ಹಳೆ ಫಿಲಮ್ ನೋಡ್ರಿ ನೀವು, ಯಾರ್ದಾರ ಅಂದ್ರೆ ಹಿಂಗೆ ರಾಜ ಮಹಾರಾಜರ ಕಾಲದ ಫಿಲ್ಮ್ ನೋಡ್ರಿ, ಈಗ ಮಯೂರ ಅದು ನೋಡ್ತೀವಲ್ಲ, ಅದ್ರಾಗ ಮಾಡಿರ್ತಾರೆ ನೋಡ್ರಿ ಹಿಂಗೆ ಕಾರಂಜಿ ಸಿಸ್ಟಮ್ ಸೇಮ್ ಹಾಗೆ ಅನ್ನಿಸ್ತು ನನಗೆ. ಅಲ್ಲಿ ಹೋಗಾನ ಇಮ್ಯಾಜಿನೇ ಬಂದ್ಬಿಡ್ತು ನನಗೆ ಆ ರೀತಿ ಅಂಥೇಳಿ. ಇಲ್ಲಿನೂ ಪಿ ಒ ಪಿ ಮಾಡ್ಯಾರ ನೋಡ್ರಿ, ಇಲ್ಲಿ ಬಿದ್ದಾವ ನೋಡ್ರಿ ಕಲ್ಲು. ಇದ್ರ ಮ್ಯಾಲೆ ಏನಂದ್ರೆ ಒಂದು ಗುಮ್ಮಸ್ ಥರ ಮಾಡ್ಯಾರ, ಅದ್ರಾಗೆಲ್ಲ ನೀರು ಹಿಡ್ಕೋತಿತ್ತು ಅನ್ನಿಸ್ತೈತಿ ನಮ್ಮ ಅಂದಾಜ. ಹಿಡ್ಕೊಂಡು ಹಿಂಗೆ ಕೆಳಗೆಲ್ಲ ಒಂಥರ ಶಾವರ್ ಟೈಪ್ ಬರ್ತಿತ್ತು. ಆಮೇಲೆ ಇವ್ರು ಅಣ್ಣವ್ರು ಅದೇ ಹೇಳಾಕ್ತಾರೆ ನೋಡ್ರಿ, ಇಲ್ಲೆಲ್ಲ ಈ ರೀತಿ ಇತ್ತು ಅಂಥೇಳಿ. ಇಲ್ಲಿ ನೋಡ್ರಿ ಕಮಲದ ಡಿಸೈನ್ ಎಷ್ಟು ಚಂದ ಮಾಡ್ಯಾರ, ಎಷ್ಟು ಭಾರಿ ಅನ್ನಿಸ್ತು ನಮಗೆ ಹೇಳ್ತೀನಿ. ಇಲ್ಲಿ ನೋಡ್ರಿ ಮತ್ತು ಮ್ಯಾಲು ಐತಂತ ಮ್ಯಾಲು ತೋರಿಸ್ತಾರೆ, ಬರ್ರಿ ಹೋಗೋನು. ಇಲ್ಲಿ ನೋಡ್ರಿ ಮತ್ತು ಈ ಕಡೆ ಕಮಾನ್ ಸಿಸ್ಟಮ್ ಮಾಡ್ಯಾರ. ಇದು ಅಂತೂ ನಿಮ್ಗೆ ಗೊತ್ತೇ ಇರ್ತದೆ, ಎಲ್ಲಿ ಹೋದ್ರೂ ಇದು ಕಮಾನ್ ಇದ್ದೇ ಇರ್ತದೆ ಅನ್ನೋದು. ಈಗ ಸಾವ್ಕಾಸ್ ಹೋಗುಮಂತ ಬರ್ರಿ. ಇಲ್ಲಿ ನೋಡಿರ್ತಿರ್ಬೋದು ನೀವು. ಈಗ ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಇವರೆಲ್ಲ ಬಾಜುಕೇನು ಹಿಂಗೆ ಇದು ಮಾಡ್ಕೊಂಡಿಲ್ಲ, ಅಂದ್ರೆ ಅದಕ್ಕೊಂದು ಡಿಸೈನೇ ಇರಲಿ ಅಂಥೇಳಿ. ಆಮೇಲೆ ಇಲ್ಲೇನು ನೋಡ್ಲಾಕ್ತಿರಲ್ಲ ನೀವು ಕಟ್ಗೆ, ಇದು ಇದು ಸಾಗವಾನಿಗೂ ಕಟ್ಗೆ ಅಂತ ಹೇಳ್ತಾರೆ ಇದಕ್ಕೆ. ಯಾವಾಗಿಂದ ಗೊತ್ತೇನ್ರಿ ಇದು, ನಾಲ್ಕುನೂರು ವರ್ಷಗಳ ಹಿಂದಿಂದೇ ಇದು. ಆದ್ರೆ ಇನ್ನಾದ್ರೂ ಎಷ್ಟು ಚಲೋ ಐತಂದ್ರೆ ಅದ್ರದ್ದು ಮಹತ್ವನೇ ಅಂಥದ್ದು ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಈಗ ನಾವು ಹೊಸದು ಬಿಲ್ಡಿಂಗ್ ಕಟ್ಟಕ್ಕೆ ಹೋದ್ರೇ ಒಂದು ಹತ್ತು ವರ್ಷದಾಗ ಹೋಗಿಬಿಡ್ತದೆ ಎಲ್ಲ ಕಟ್ಗೆ ಗಿಟ್ಗೆ ಎಲ್ಲ, ಒಂದದ್ರದ್ದು ಏನೂ ಅವಶೇಷನೇ ಉಳಿಯಲ್ಲ. ಹಿಂಗಾಗಿ ಇಲ್ಲೊಂದು ನೋಡ್ತಿರ್ಬೋದು ನೀವು ಬಾತ್ ಟಬ್, ಇದು ರಾಣಿಯರು ಸ್ನಾನ ಮಾಡುವಂಥ ಸ್ನಾನದ ತೊಟ್ಟಿಗಳು ಇವು. ಇವು ರಾಣಿದೆ ಅಂತ ಹೇಳಿ ಹೆಂಗೆ ಹೇಳ್ತೀಯಪ್ಪ ಅಂತ ನೀವು ಕೇಳ್ತಿರ್ಬೋದು. ಯಾಕಂದ್ರೆ ಕಮಲದ ಒಂದು ಡಿಸೈನ್ ಮಾಡ್ಯಾರ. ಕಮಲದ ಡಿಸೈನ್ ಅಂದ್ರೆ ಹೆಣ್ಮಕ್ಳಿಗೆ ಭಾಳ ಇಷ್ಟ, ಹಿಂಗಾಗಿ ಕಮಲದ ಒಂದು ಡಿಸೈನ್ ಮಾಡ್ಯಾರ. ನನ್ನ ಅಂದಾಜಿಗೆ ಮ್ಯಾಲ ಒಂದು ಇದು ಐತ್ರಿ, ಹಿಂಗೆ ಸಣ್ಣದ ಶವರ್ ಮಾಡ್ಕೊಂಡಾರ ಅವಾಗಿನ ಕಾಲದ. ಇಲ್ಲಿ ನೋಡ್ತಿರ್ಬೋದು ನೀವು, ಆ ಶವರ್ದಿಂದ ನೀರು ಬರ್ತಿತ್ತು. ಅದೇನು ಕಮಲದ ಒಂದು ತೊಟ್ಟಿ ಐತಲ್ಲ, ಅದ್ರ ಒಳಗೆ ಅವ್ರು ಕೂತು ಅದ್ರಾಗ ಕೆಲವೊಬ್ಬರು ರಾಣಿಗಳು ಹಾಲಿಂದ ಸ್ನಾನ ಮಾಡ್ತಿದ್ರು ಅವಾಗಿನ ಕಾಲದಾಗ. ಹಾಲು ಮತ್ತು ಇದು ಏನಂತಾರದು ಗುಲಾಬಿಯ ಕೆಲವೊಂದು ಹೂಗಳೆಲ್ಲ ಹಾಕಿ ಅವ್ರದ್ದೊಂದು ಲಕ್ಸುರಿ ಲೈಫ್, ಲಕ್ಸುರಿ ಬಾತ್ರೂಮ್ ಇದೆ. ಆ್ಯಕ್ಚುಲಿ ನೀವು ನೋಡ್ಲಾಕ್ತಿರಲ್ಲ, ಇದೇನು ಪೇಂಟಿಂಗ್ಸ್ ಲಕ್ಸುರಿ ಬಾತ್ರೂಮ್ ಇಲ್ಲಿ ನೋಡ್ತಿರ್ಬೋದು ನೀವು. ಒಬ್ಬರು ಬಾದ್ಶಾ ಕೂತಾರ, ಅಂದ್ರೆ ಇಲ್ಲಿಂದ ರಾಜ ಅವ್ರು ಕೂತಾರ. ರಾಜಾಗ ಭೇಟಿ ಆಗ್ಲಕ್ಕ ಹೊರಗಿಂದಿಂದ ಬಂದಾರ ನೋಡ್ರಿ ಇಲ್ಲಿ ಟ್ರಾವೆಲರ್, ಬೇರೆ ದೇಶದಿಂದ ಟ್ರಾವೆಲರ್ ಅಂದ್ರೆ ಇವರು ಫಾರಿನ್ ಕಂಟ್ರಿದಿಂದ ಬಂದಂಗೆ ಕಾಣ್ತಾರೆ. ಯಾಕಂದ್ರೆ ಅವ್ರ ದಾಡಿ ನೋಡ್ರಿ ಕೆಂಪೈತಿ, ಅಲ್ಲಿ ಹಿಂದೆ ರಾಜಾಗ ಬೆಸಣಿಗೆ ಹಾಕ್ಲಾಕ್ತಾರೆ, ಹಿಂಗೆ ಗಾಳಿ ಬೀಸ್ಲಾಕ್ತಾರೆ. ಆಮೇಲೆ ಈಗಾದ್ರೂ ನಾಲ್ಕುನೂರು ವರ್ಷ ಆದ್ರೂ ಇನ್ನಾದ್ರೂ ಪೇಂಟಿಂಗ್ ನೋಡ್ರಿ ಎಷ್ಟು ಅಕ್ಯುರೇಟಿಗಾಗಿ ಎಷ್ಟು ಡೀಟೇಲಾಗಿ ಕಾಣ್ತದೆ, ಇನ್ನಾದ್ರೂ ಕಾಣ್ತದೆ. ಆದ್ರೆ ಇಲ್ಲ ಸ್ಥಳೀಯರಿದ್ದವರು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಯಾರ, ಇದು ಪೇಂಟಿಂಗ್ ಐತೋ ಏನೈತೋ ಅಂತ ಕೆದ್ರ ನೋಡ್ಯಾರ. ಹೀಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇಷ್ಟು ದೊಡ್ಡದ ಅದ್ಭುತವಾದ ಸ್ಮಾರಕ ಇನ್ನೊಂದು ಹತ್ತು ವರ್ಷ ನಿಮ್ಮ ಕೈಲೇ ಕೆತ್ತಿಸ್ಲಾಕ ಮಾಡಿದ ಕೆತ್ತಿಸ್ಲಾಕ ಹಚ್ಚಿದ್ರೂ ನಿಮ್ಮ ಕೈಲೇ ಸತ್ರನೂ ಆಗೋದಿಲ್ಲ. ಆದ್ರೆ ಇದು ಅಂಥದ್ದೊಂದು ಅದ್ಭುತ ಸ್ಮಾರಕಕ್ಕೆ ನೀವು ಏನೂ ಹಾನಿ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಂದೊಂದು ಅಭಿಪ್ರಾಯ, ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಎಲ್ಲ ಸ್ಥಳೀಯರು ಮಾಡಿದ್ದೆ ಅನಿಸ್ತೈತೆ ನನಗೆ. ಯಾಕಂದ್ರೆ ಅವ್ರಿಗೇನು ಗೊತ್ತು, ಅವ್ರಿಗೂ ಪಾಪ ಗೊತ್ತಿಲ್ಲ ಬಿಡ್ರಿ, ಇದು ಹಿಂಗೆ ಐತಿ, ಇದ್ರ ಬಗ್ಗೆ ಇಷ್ಟು ಮಹತ್ವ ಐತೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಹೀಗಾಗಿ ಅವರು ಅವ್ರಿಗೆ ತಿಳ್ದಂಗೆ ಸುಮ್ಮನೆ ಏನೋ ಐತಪ್ಪ ಇದು ಅಂಥೇಳಿ ಮಾಡಿರ್ತಾರೆ. ಬಟ್ ಯಾರಿಗೂ ಹೇಟ್ ಕೊಡೋಕ್ಕಾಗಲ್ಲ, ಅದು ಹಿಂಗಾಗಿರ್ತದೆ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಡಿಸೈನ್ ಬೇರೆ ಬೇರೆ ಅದಾವೆ. ಇದು ಪಿ ಒ ಪಿ ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ. ಅವಾಗಿನ ಕಾಲದಾಗ ಯಾವುದೇ ರೀತಿ ಎಲೆಕ್ಟ್ರಿಕ್ ಸಾಮಾನು ಇರ್ತಿದ್ದಿಲ್ಲ, ಆದ್ರೂ ಅವ್ರು ಇಟ್ಟು ಚಂದ ಮಾಡ್ಯಾರ. ಯಾಕಂದ್ರೆ ಅವ್ರು ಏನಪ್ಪ ಅಂದ್ರೆ ಇದು ಇನ್ವೈರ್ಮೆಂಟಿಗೆ ಏನು ತೊಂದರೆ ಆಗಬಾರ್ದು, ಪೊಲ್ಯೂಷನ್ ಆಗಬಾರ್ದು. ಆಮೇಲೆ ಪರಿಸರ ಪ್ರೇಮಿ ಅಂದ್ರೆ ಪರಿಸರ ಪ್ರೇಮಿಗಳು ಇದ್ರು ಅವರು, ರಾಜ ಮಹಾರಾಜರು. ಅಂದ್ರೆ ಪರಿಸರ ಸ್ನೇಹಿ ಇರುವಂಥದ್ದು ಅವ್ರ ಕಡೆಯಿಂದ ರೆಡಿ ಮಾಡ್ತಿದ್ರು. ಅಂದ್ರೆ ಯಾವುದೇ ರೀತಿ ಇದು ಬೇರೆ ರೀತಿ ಇದು ಮಾಡ್ಲಕ್ಕೆ ಬರ್ತಿದ್ದಿಲ್ಲ. ಅಂದ್ರೆ ಅವರು ಕರೆಂಟ್ ಕಂಡುಹಿಡಿಯುವ ವಿಧಾನಗಳು ಅವ್ರ ಹತ್ರ ಇದ್ದು, ಅಷ್ಟು ಟೆಕ್ನಾಲಜಿ ಇತ್ತು. ಆದ್ರೂ ಅದು ಬೇಡ, ನಮಗೆ ಪರಿಸರಕ್ಕೆ ಹಾನಿ ಆಗ್ತೈತಿ, ಮಂದಿಗೆ ಜನರಿಗೆ ಹಾನಿ ಆಗ್ತದೆ ಅಂಥೇಳಿ ಅವರು ಏನು ಮಾಡ್ಕೊಂಡಿಲ್ಲ ಆ ರೀತಿ. ಆಮೇಲೆ ಇಲ್ಲಿ ಒಳಗೆ ನೋಡ್ತಿರ್ಬೋದು, ಒಳಗೆ ಡ್ರೆಸ್ಸಿಂಗ್ ರೂಮ್ ಐತಿ ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ಎಷ್ಟು ಚಂದ ಮಾಡ್ಯಾರ ಡ್ರೆಸ್ಸಿಂಗ್ ರೂಮ್ ಅಟ್ಟೆ. ನನ್ನ ಅಂದಾಜಿದು ರಾಣಿ ಸಲುವಾಗಿ ಮಾಡಿರ್ತಾರೆ. ಆ ಕಡೆ ಐತಲ್ಲ, ಆ ಕಡೆ ಮುಂದೊಂದು ಐತಿ, ಅದು ರಾಜಾಗ ಮಾಡ್ಯಾರ, ಇದು ರಾಣಿಗೆ ಐತಿ. ಇಲ್ಲಿ ನೋಡ್ರಿ, ರಾಜಾಗೆ ಅನ್ನಕ ಈ ರಾಜಾಗ ಸಿಂಪಲ್ ಮಾಡ್ಯಾರ ಡಿಸೈನ್, ರಾಣಿಗೆ ಹೂವಿಂದ ಒಂದು ಕಮಲದ ಡಿಸೈನ್ ಮಾಡ್ಯಾರ. ಆಮೇಲೆ ಅಲ್ಲಿ ಸ್ನಾನ ಮಾಡಿ ಬರಾನ ಇಲ್ಲಿ ರೆಸ್ಟ್ ಮಾಡ್ತಾರೆ ನೋಡ್ರಿ. ನಾನು ನಿಮ್ಗೆ ತೋರಿಸ್ತೀನಿ. ನಾನು ಈಗ ಅಲ್ಲಿ ಹೋಗಿನಂದ್ರೆ ನಾನೇ ರಾಜ ಈಗ ನೋಡ್ರಿ. ಈಗ ಕೂಡ್ತೀನಿ ಆರಾಮ್. ಏನೋ ಹೇಳ್ರಿ, ಭಾರಿ ಒಂದು ಲಕ್ಸುರಿ ಲೈಫನ್ನು ಅವರು ಇದು ಮಾಡ್ಕೋತಿದ್ರು, ಜೀವನ ಕಳೀತಿದ್ರು.
ನೋಡ್ರಿ, ಈಗ ನಮಗೆ ಬಿಟ್ಟಾರ, ನಮ್ದು ಅದೃಷ್ಟ. ಯಾಕಂದ್ರೆ ಅವಾಗಿನ ಕಾಲದಾಗ ಅದು ಒಂಥರ ಭಾರಿ ಅರಮನೆದಾಗೆ ಇದ್ದಂಗೆ ರೀ ಅದು. ಯಾಕಂದ್ರೆ ಸಾಮಾನ್ಯ ಜನರಲ್ಲಿ ಹೋಗಾಕು ಆಗ್ತಿದ್ದಿದ್ದಿಲ್ಲ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೊಬ್ಬರು ರಾಜ ರಾಜ ಮತ್ತು ರಾಣಿ ಮತ್ತು ಆ ಕಡೆ ಸೈನಿಕರು ನಿಂತಾರ. ಹಿಂಗೆ ಎಷ್ಟು ಚಂದ ಮಾಡ್ಯಾರ. ಆದ್ರೆ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗೈತಿ. ಆದ್ರೂ ಎಷ್ಟು ಉಳ್ದೈತಂದ್ರೆ ನಮ್ದು ಅದ್ ಅದೃಷ್ಟ ಅದು ನೋಡ್ಲಾಕ್ತೀವಂದ್ರೆ. ನೋಡ್ರಿ ಇಲ್ಲಿ ಬಿಜಾಪುರ ಸುಲ್ತಾನ್ರು ಕಟ್ಟಿರುವಂಥ ಒಂದು ಕೂಲರ್ ಸಿಸ್ಟಮ್ ಇದು. ಇದಕ್ಕೆ ಪೈಪ್ಲೈನ್ ಕೆಳಗಿಂದ ಹೋಗಿ ಮ್ಯಾಲೆ ಹೋಗಿ ಪೂರಾ ಸರೌಂಡಿಂಗ್ ನೀರು ಬೀಳ್ತಿದ್ವಂತ. ಅದು ಒಂದು ವಿಶಿಷ್ಟತೆಯಪ್ಪ ಇವ್ರದ್ದು. ಇಲ್ಲಿ ನೋಡ್ರಿ ಹಾಗೆ ಎಷ್ಟು ಚಂದ ಮಾಡ್ಯಾರ ಇಲ್ಲಿ ಒಳಗೆಲ್ಲ. ಇದೇ ನೋಡ್ರಿ, ನಾನು ನಿಮ್ಗೆ ಹೇಳಿದ್ದೆಲ್ಲ ಆಗಲೇ ಶಾವರ್ ಮಾಡ್ಯಾರ ಅಂತೇಳಿ. ಕಲ್ಲಿಂದ ಕೆತ್ತಾರ ಇದು. ಇಷ್ಟು ಅಕ್ಯುರೇಟಾಗಿ ಕಾಣ್ತದ, ಮಸ್ತ್ ಕಾಣ್ತದ. ಇಲ್ಲಿ ನೋಡ್ರಿ, ಒಬ್ಬ ರಾಜ ಒಬ್ಬ ಸೈನಿಕ ಇರ್ಬೇಕು ಮೋಸ್ಟ್ಲಿ. ಇದು ಅಷ್ಟು ಕ್ಲಿಯರ್ ಕಾಣಲಾಗ್ಯದ. ಇವರು ಕುದುರೆ ಮೇಲೆ ಹತ್ತಿ ಹೊಂಟಾರ ಹಿಂಗೆ. ನೋಡ್ರಿ ಎಷ್ಟು ಚಂದ ಐತಿ ಈಗಾದ್ರೂ. ಆದ್ರೆ ಇದಕ್ಕೆ ಆದಷ್ಟು ನಾವು ಉಳಿಸ್ಕೊಂಡು ಹೋಗ್ಬೇಕು. ಇದು ಏನೈತಲ್ಲ, ಮತ್ತು ಮುಂದಿನ ಜನ್ರೇಷನ್ ಸಲುವಾಗಿ ನಾವು ಇದನ್ನು ಇನ್ನೂ ಒಂದು ಸ್ವಲ್ಪ ಕಾಪಾಡ್ಕೊಂಡು ಸುರಕ್ಷಿತವಾಗಿ ಇಟ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈಗ ನಾವು ನೋಡೀವಿ, ನಮಗೆ ಎಂಡ್ ಆಗ್ಬಾರ್ದು, ನಮ್ಮ ಮುಂದಿನ ಪೀಳಿಗೆಗೂ ನೋಡಬೇಕು. ಅವರ ಒಂದು ಕಾಲದಾಗ, ಆದಿಲ್ ಶಾಹಿ ಕಾಲದಾಗ ಆಗಲಿ, ರಾಜ ಮಹಾ.